ಶ್ರೀ ಪ್ರತ್ಯಂಗಿರಾ ವ್ರತ ಮಹಿಮೆ. ವಾಮಾಚಾರಗಳಿಲ್ಲದ ಸರಿಯಾದ ದಾರಿಯಲ್ಲಿ ಲೌಕಿಕರು ಒಪ್ಪುವ ರೀತಿಯಲ್ಲಿ ಮಾಡಬಹುದಾದ ಎಷ್ಟೋ ಸಾಧನೆಗಳಿವೆ, ವ್ರತಗಳಿವೆ. ಅವೆಲ್ಲವೂ ದೇವಿಯ ಪರವಾಗಿ ಇರುವುದು ಒಂದು ವಿಶೇಷ. ಅಂತಹುಗಳಲ್ಲಿ ಭಕ್ತಿ, ಶ್ರದ್ಧೆ, ವಿಶ್ವಾಸಗಳಿಂದ ಶ್ರೀ ಪ್ರತ್ಯಂಗಿರಾ ದೇವಿಯನ್ನು ಮನಸಾರೆ ಪೂಜಿಸಿ ಸಾಧಿಸಿಕೊಂಡರೆ, ಸಿದ್ಧಿ ಪಡೆದುಕೊಂಡರೆ ಲೌಕಿಕವಾಗಿ ನ್ಯಾಯಸಮ್ಮತ ಸುಖ ಸಂತೋಷಗಳಿಂದ ಕೂಡಿದ ಗೃಹಸ್ಥ ಜೀವನದ ಜೊತೆಗೆ ಪರೋಪಕಾರ ಬುದ್ಧಿಯುಳ್ಳವರಾಗಿ ಸಮಾಜ ಘಾತುಕರಿಗೆ ದೊಡ್ಡ ಪಾಠ ಕಲಿಸಬಹುದು. ಜೀವನದಲ್ಲಿ ಎಲ್ಲ ಇದ್ದವರಿಗೂ ಏನಾದರೂ ಒಂದು ಕೊರತೆಯು ಚಿಂತೆಯ ರೂಪದಲ್ಲಿ ಕಾಡುತ್ತಿರುತ್ತದೆ. ಇರುವುದಕ್ಕೆ ಸೂರಿಲ್ಲ, ಉಡಲು ಬಟ್ಟೆಯಿಲ್ಲ, ಕೈತುಂಬ ಸಂಪಾದನೆ ಇದ್ದರೂ ಮನೆ ತಲುಪುವ ಮೊದಲೇ ಎಲ್ಲ ಸಂಪಾದನೆಯೂ ಸೋರಿ ಹೋಗುವುದು. ನಾನಾ ವಿಧ ದುರ್ವ್ಯಸನಗಳು, ದಟ್ಟ ದಾರಿದ್ರ್ಯ, ಹೀಗೆ ಮತ್ತೊಂದು ಬಹುದೊಡ್ಡ ತೊಂದರೆ ಎಂದರೆ ಚಿಂತೆ. ಜೀವನದಲ್ಲಿ ಎಲ್ಲ ಸರಿಯಾಗಿವೆ, ಏನೂ ತೊಂದರೆ ಇಲ್ಲ, ಅಂತಸ್ತು, ಐಶ್ವರ್ಯ, ಸುಖ, ಪ್ರಯಾಣಗಳಿಗೆ ವಾಹನಗಳು ಇವೆಲ್ಲ ಇದ್ದರೂ ದಾಂಪತ್ಯ ಜೀವನದಲ್ಲಿ ಪರಸ್ಪರ ತಿಳುವಳಿಕೆಯ ಕೊರತೆ, ಪರಸ್ಪರ ಅನುರಾಗವಿಲ್ಲ. ಕೆಲವರಿಗೆ ಮಕ್ಕಳಿಲ್ಲದ ಕೊರತೆ, ಹಲವರಿಗೆ ಮಕ್ಕಳೇ ಚಿಂತೆಗೆ ಕಾರಣ. ವೃದ್ಧ ತಂದೆ ತಾಯಿಯನ್ನು ಹೊರಗಟ್ಟಿ ವಿದೇಶದಲ್ಲಿ ಆನಂದದಿಂದಿರುವ ರಾಕ್ಷಸ ಮಕ್ಕಳು, ಘೋರತರವಾದ ವ್ಯಾಧಿಗಳಿಂದ ಪೀಡಿತರಾಗುವುದು, ಆಕಸ್ಮಿಕ ದೌರ್ಭಾಗ್ಯ, ದುರ್ಘಟನೆ, ಅಕಾಲದಲ್ಲಿ ಮಕ್ಕಳ ಮರಣ, ಪ್ರೀತಿಗೆ ಪಾತ್ರರಾದವರ ಅಗಲುವಿಕೆ, ಇಂತಹವುಗಳಿಗೆ ಒಂದೇ ಉತ್ತರ ಶ್ರೀ ಪ್ರತ್ಯಂಗಿರಾ ವ್ರತಾಚರಣೆ. ಅನುಗಾಲವೂ ಚಿಂತೆ ಇರುವ ದೇಹಕ್ಕೆ ಶಾಂತಿ ದೊರೆಯುವ ಮಾರ್ಗ ಶ್ರೀ ಪ್ರತ್ಯಂಗಿರಾ ವ್ರತಾಚರಣೆ. ಆದರೆ ಭಕ್ತರೇ, ಈ ವ್ರತವನ್ನು ಅವಸರದಲ್ಲಿ ಮಾಡುವುದಲ್ಲ. ಆ ದೇವಿಯನ್ನು ಮನಸಾರೆ ಪ್ರೀತಿಸುವ ದೃಢ ಸಂಕಲ್ಪ ಇರಬೇಕು. ಕಾಯ ವಾಚ ಮನಸ ದೇವಿಗೆ ಶರಣಾಗಬೇಕು. ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಸರಿ, ಅವರನ್ನು ಅಹಂಕಾರ ಮಾಯೆ ಬಿಡುವುದಿಲ್ಲ. ಇದರಿಂದ ಎಚ್ಚರವಿರಿ. ಅಥರ್ವಣ ವೇದದಲ್ಲಿ ಶ್ರೀ ಲಕ್ಷ್ಮೀ ತಂತ್ರದಲ್ಲಿ, ಶ್ರೀ ರುದ್ರಯಾಮಳ ತಂತ್ರಗಳಲ್ಲಿ ಶ್ರೀ ಪ್ರತ್ಯಂಗಿರಾ ದೇವಿಯ ರಹಸ್ಯೋಪಾಸನೆಗಳು ವಿವರವಾಗಿವೆ. ಪ್ರತ್ಯಂಗಿರ, ಅಂಗಿರ, ರಕ್ತ, ಕೌಶಿಕಿ, ದೇಶಿಕೆ, ಭದ್ರಕಾಳಿ, ಅಥರ್ವಣ ಭದ್ರಕಾಳಿ ಮುಂತಾದ ಅನೇಕ ಹೆಸರುಗಳಿಂದ ಹಾಡಿ ಹೊಗಳುವ ಶಕ್ತಿ ದೇವತೆಯೇ ಪ್ರತ್ಯಂಗಿರಾ ದೇವಿ. ಇವಳು ಕಾಳಿಯ ಮತ್ತೊಂದು ರೂಪವಷ್ಟೇ. ಒಂದು ದೇಶಕ್ಕೆ ಆ ದೇಶದ ಮತ್ತು ಪ್ರಜೆಗಳನ್ನು ದುಷ್ಟರಿಂದ ಕಾಪಾಡಲು ಹೇಗೆ ಸೇನೆ, ವಾಯುಪಡೆ, ನೌಕಾಪಡೆ ಸದಾ ಸಿದ್ಧವಾಗಿ ನಿಂತಿರುತ್ತದೆಯೋ ಹಾಗೆಯೇ ನಮ್ಮೆಲ್ಲರ ಕಷ್ಟಗಳನ್ನು, ಸಂಕಷ್ಟಗಳನ್ನು ಹೊಡೆದೋಡಿಸಲು ಶ್ರೀ ಪ್ರತ್ಯಂಗಿರಾ ಮಂತ್ರ ಪ್ರಯೋಗವು ಅಗ್ನಿ ಕ್ಷಿಪಣಿಗಳಿದ್ದಂತೆ ಸದಾ ಸನ್ನದ್ಧಳಾಗಿರುವ ದೇವಿ. ಯಾವನು ಯಾವ್ಯಾವುದೋ ಪ್ರಯೋಗಗಳನ್ನು ಮಾಡಿ ಪೀಡೆಗಳನ್ನು ಉಂಟು ಮಾಡುತ್ತಾನೋ ಆ ಸಾಧಕನು ಶ್ರೀ ಪ್ರತ್ಯಂಗಿರಾ ಮಂತ್ರ ಪ್ರಯೋಗವನ್ನು ಮಾಡಬಹುದು.
ಅಥವಾ ವ್ರತಾಚರಣೆ ಮಾಡಿಸಬಹುದು. ಕಷ್ಟ ಕೊಟ್ಟವನನ್ನು ದಟ್ಟ ದರಿದ್ರನನ್ನಾಗಿ ಮಾಡುವಳು. ಇಂಥ ದುಸ್ಸಾಹಸಕ್ಕೆ ಪ್ರಯತ್ನ ಮಾಡಬೇಡಿ ಎಂದು ದೇವಿ ದುಷ್ಟರನ್ನು ಎಚ್ಚರಿಸುತ್ತಾಳೆ ಮತ್ತು ಕಳೆದು ಹೋದ ಸಂಪತ್ತನ್ನು, ಮಾನ ಮರ್ಯಾದೆಗಳನ್ನು ಪುನಃ ದೊರಕುವಂತೆ ಮಾಡುತ್ತಾಳೆ. ಎಷ್ಟು ನಷ್ಟವಾಗಿರುತ್ತದೆಯೋ ಅದರ ಎರಡರಷ್ಟು ಐಶ್ವರ್ಯಗಳನ್ನು ಪುನಃ ಪ್ರಸಾದಿಸುತ್ತಾಳೆ ಎಂಬುದಾಗಿ ಅತಿ ಪ್ರಾಚೀನ ಗ್ರಂಥವಾದ ಮೇರುತಂತ್ರದಲ್ಲಿ ಉಲ್ಲೇಖವಿದೆ. ಶಾಂತಿ ಕರ್ಮಾನುಷ್ಠಾನಗಳಿಗೂ ಶ್ರೀ ಪ್ರತ್ಯಂಗಿರಾ ವ್ರತಾಚರಣೆಯನ್ನು ಆಚರಿಸಬಹುದು. ದೇವಿ ಕೃಪೆಗೆ ಪಾತ್ರರಾದವರಿಗೆ ಶ್ರೀ ಪ್ರತ್ಯಂಗಿರಾ ದೇವಿಯು ರಕ್ಷಿಸುವುದರಿಂದ ಶತ್ರುಗಳು ಎಂತಹುದೇ ಆದ ಎಷ್ಟೇ ಭೀಕರವಾದ ಅಭಿಚಾರಿಕೆ ಅಂದರೆ ಮಾಟ, ಮಂತ್ರ, ಮಾರಣ, ಜಾರಣ, ವಶೀಕರಣ ಪ್ರಯೋಗ ಮಾಡಿದ್ದರೂ ನಿಮಗೆ ಎಳ್ಳಷ್ಟು ಕೇಡಾಗುವುದಿಲ್ಲ. ಈ ವಿಶ್ವಾಸವನ್ನು ಭಕ್ತನು ಸದಾ ತನ್ನಲ್ಲಿರಿಸಿಕೊಂಡಿರಬೇಕು. ವ್ರತವನ್ನು ಪ್ರತಿ ಪೂರ್ಣಿಮೆ, ಅಮಾವಾಸ್ಯೆ, ಬಹುಳ ಅಷ್ಟಮಿ, ನವಮಿ, ಚತುರ್ದಶಿ ದಿನಗಳಲ್ಲೂ ಈ ವ್ರತವನ್ನು ಆಚರಿಸಬಹುದು. ಅಥವಾ 12 ಪೂರ್ಣಿಮೆ ಅಥವಾ 12 ಅಮಾವಾಸ್ಯೆಗಳು ವ್ರತಾಚರಣೆ ಮಾಡಿ ನಂತರ ಒಂದು ಪೂರ್ಣಿಮೆ ಅಥವಾ ಅಮಾವಾಸ್ಯೆ ವ್ರತದ ಉದ್ಯಾಪನೆ ಮಾಡಬಹುದು. ಉದ್ಯಾಪನೆಯ ದಿನ ಎಂದಿನಂತೆ ವ್ರತಾಚರಣೆ ಮಾಡಿ ಶ್ರೀ ಪ್ರತ್ಯಂಗಿರಾ ವ್ರತೋದ್ಯಾಪನಂ ಕರಿಷ್ಯೆ ಎಂದು ಸಂಕಲ್ಪ ಮಾಡಬೇಕು. ಸಾಧ್ಯವಾದರೆ ಹೋಮ ಮಾಡಬಹುದು ಅಥವಾ 9 ಮುತ್ತೈದೆಯರಿಗೆ ಸೀರೆ ವಸ್ತ್ರಗಳೊಂದಿಗೆ ಈ ಪುಸ್ತಕದ ಪ್ರತಿಯನ್ನು ಕೊಡಬೇಕು. ದೇವಾಲಯದಲ್ಲಿ ಅಮ್ಮನಿಗೆ ಮಡಿಲು ತುಂಬಬೇಕು. ಯಥಾಶಕ್ತಿ ಅನ್ನ ಸಂತರ್ಪಣೆ ಮಾಡುವುದು, ದೇವಾಲಯದ ಅರ್ಚಕರುಗಳಿಗೆ ಯಥಾವಿಧಿಯಾಗಿ ದಕ್ಷಿಣೆ ಕೊಡುವುದು, ವೇದ ಪಂಡಿತರಿಂದ ಆಶೀರ್ವಾದ ಪಡೆಯಬೇಕು. ಶ್ರೀ ಪ್ರತ್ಯಂಗಿರಾ ದೇವಿ ಮಹಾತ್ಮೆ. ಶ್ರೀ ಪ್ರತ್ಯಂಗಿರೋತ್ಪತ್ತಿ ಮತ್ತು ಶ್ರೀ ಪ್ರತ್ಯಂಗಿರಾ ಚರಿತ್ರ ಪುರಾಣದಲ್ಲಿ ಶ್ರೀ ಪ್ರಹ್ಲಾದನ ಚರಿತ್ರೆಯಲ್ಲಿ ಕಂಡುಬರುತ್ತದೆ. ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದ. ಪ್ರಹ್ಲಾದನು ಮಹಾನ್ ವಿಷ್ಣು ಭಕ್ತ. ಅವನಿಗೆ ನಾರಾಯಣ ನಾಮ ಬಿಟ್ಟರೆ ಬೇರಾವ ನಾಮಗಳೇ ಬರುತ್ತಿರಲಿಲ್ಲ. ಆದರೆ ಹಿರಣ್ಯಕಶಿಪು ಶಿವನ ಭಕ್ತ, ಶಿವಾರಾಧಕ. ಅವನ ಉಸಿರು ಉಸಿರಿನಲ್ಲೂ ಈಶ್ವರನೇ ತುಂಬಿದ್ದನು. ಮಗನನ್ನು ತನ್ನಂತೆ ಮಹಾಶಿವಾರಾಧನೆಯನ್ನು ಆಚರಿಸುವವನಾಗಬೇಕು ಎಂದು ಮಗ ಪ್ರಹ್ಲಾದನನ್ನು ಶಿವನಾಮೋಚ್ಚಾರಣೆ ಮಾಡು, ಸರ್ವ ಜಗತ್ತಿಗೂ ಒಡೆಯ ಆ ಪರಮೇಶ್ವರ ಶಿವನು, ನೀನು ಸದಾ ನಾರಾಯಣ ಸ್ಮರಣೆ ಮಾಡುವುದು ಸ್ವಲ್ಪವೂ ನನಗೆ ಹಿಡಿಸುವುದಿಲ್ಲ. ನಾನು ರಾಕ್ಷಸ ಚಕ್ರವರ್ತಿ, ನನಗೂ ಎದುರಾಡುವೆಯಾ? ನಾನು ಹೇಳಿದಂತೆ ಲೋಕ ಕೇಳುತ್ತದೆ, ನೀನೇನು ಮಹಾ ಎಂದು ಪರಿಪರಿಯಾಗಿ ಪ್ರಹ್ಲಾದನನ್ನು ಗದರಿಸಿದನು. ಹೀಗೆ ತಂದೆಗೂ ಭಕ್ತ ಪ್ರಹ್ಲಾದನಿಗೂ ದಿನವೂ ಮಾತಿನ ಚಕಮಕಿ ನಡೆಯುತ್ತಲೇ ಇತ್ತು. ಹೀಗೆ ಕೆಲವು ಸಂವತ್ಸರಗಳೇ ಕಳೆದವು. ಒಂದು ದಿನ ಹಿರಣ್ಯಕಶಿಪುವು ಮಗನನ್ನು ಪರೀಕ್ಷಿಸಬೇಕೆಂದು ಅವನನ್ನು ಒಂದು ದಿನ ನಿನ್ನ ಹರಿಯನ್ನು ತೋರಿಸು, ಎಲ್ಲಿದ್ದಾನೆ ನಿನ್ನ ಹರಿ ಎಂದೆಲ್ಲ ಕೇಳಿದನು. ಪಿತಾಶ್ರೀ, ಹರಿ ಸರ್ವೋತ್ತಮನು ಎಲ್ಲಿ ಬೇಕಾದರೂ ಇರುತ್ತಾನೆ, ಅಲ್ಲದೆ ಅಣುರೇಣು ತೃಣಕಾಷ್ಠಗಳಲ್ಲೂ ಹರಿ ಇದ್ದಾನೆ ಎಂದು ಉತ್ತರಿಸಿದನು. ಆಗ ಹಿರಣ್ಯಕಶಿಪು, ಹಾಗಾದರೆ ಇಲ್ಲಿದ್ದಾನ, ಅಲ್ಲಿದ್ದಾನ, ಅವನು ಈ ಕಂಬದಲ್ಲಿದ್ದಾನ, ಆ ಕಂಬದಲ್ಲಿದ್ದಾನ ಎಂದು ಆಕ್ರೋಶದಿಂದ ಪ್ರಹ್ಲಾದನನ್ನು ಪ್ರಶ್ನಿಸತೊಡಗಿದನು. ಆದರೆ ಪ್ರಹ್ಲಾದನು ಅಷ್ಟೇ ನಮ್ರತೆಯಿಂದ ಈ ಕಂಬದಲ್ಲೂ ಇದ್ದಾನೆ, ಆ ಕಂಬದಲ್ಲೂ ಇದ್ದಾನೆ ಎಂದು ಹೇಳಿದಾಗ, ಎಲ್ಲಿ ನಿನ್ನ ಹರಿ, ತೋರಿಸು, ಈ ಕಂಬದಲ್ಲಿದ್ದಾನಾ ಎಂದು ಹಿರಣ್ಯಕಶಿಪು ತನ್ನ ಗದೆಯಿಂದ ಕಂಬಕ್ಕೆ ಗದಾಪ್ರಹಾರ ಮಾಡಿದನು. ಪ್ರಹ್ಲಾದನು ನಾರಾಯಣ ನಾರಾಯಣ ಎಂದು ಮನಸಾರ ಭಕ್ತಿಯಿಂದ ಸ್ತೋತ್ರ ಮಾಡುತ್ತಲೇ ಇದ್ದನು. ಕಂಬಕ್ಕೆ ಗದಾಪ್ರಹಾರ ಮಾಡಿದ ಕ್ಷಣ ಕಂಬವು ಎರಡು ಭಾಗವಾಗಿ ಸೀಳಿಕೊಂಡಿತು. ಅದರೊಳಗಿಂದ ಸಿಂಹದ ಮುಖದ ನಾಲ್ಕು ಕೈಗಳಿರುವ ಶ್ರೀ ನರಸಿಂಹನ ಅವತಾರವಾಯಿತು. ಆ ರೂಪವನ್ನು ಹಿರಣ್ಯಕಶಿಪುವು ಕಂಡು ಭಯಭೀತನಾದನು. ಆಗ ನರಸಿಂಹನು ಓಡಿ ಹೋಗುತ್ತಿದ್ದ ಹಿರಣ್ಯಕಶಿಪುವನ್ನು ಹಿಡಿದೆತ್ತಿ ಅರಮನೆಯ ಬಾಗಿಲಿನ ಹೊಸಿಲಿನ ಮೇಲೆ ಕುಳಿತು ಹಿರಣ್ಯಕಶಿಪುವನ್ನು ತನ್ನ ಎರಡು ತೊಡೆಯ ಮೇಲೆ ಮಲಗಿಸಿಕೊಂಡು ಎರಡೂ ಕೈಗಳಿಂದ ಅವನ ಹೊಟ್ಟೆ ಬಗೆದು ಕರುಳು ಬಳ್ಳಿಗಳನ್ನೆಲ್ಲ ಹೊರಗೆ ಎಸೆಯುತ್ತಾ ಹಿರಣ್ಯಕಶಿಪುವನ್ನು ಕೊಂದು ಹಾಕಿದನು. ಹೀಗೆ ಹಿರಣ್ಯಕಶಿಪುವಿನ ವಧೆಯು ಶ್ರೀನಾರಾಯಣದ ಅವತಾರದ ನಾರಸಿಂಹನ ಅವತಾರದಿಂದ ಸಮಾಪ್ತಿಯಾಯಿತು. ಆದರೇನು, ಅವನಿಗೂ ಮುಕ್ತಿ ಕರುಣಿಸಿದ್ದಾನೆ. ಆದರೆ ನಾರಸಿಂಹನು ಅತಿ ಕೋಪವಂತನಾಗಿದ್ದರಿಂದ ಅವನು ಕೋಪಾಗ್ನಿ ಜ್ವಾಲೆಯಿಂದ ಭುವನದಲ್ಲೆಲ್ಲ ಕುಣಿದಾಡಲಾರಂಭಿಸಿದನು. ನಾರಸಿಂಹನ ಕೋಪಾಗ್ನಿಯು ದೇವಲೋಕ, ಭೂಲೋಕ, ಪಾತಾಳ ಲೋಕಗಳದರಲ್ಲೂ ಅಲ್ಲೋಲ ಕಲ್ಲೋಲವುಂಟು ಮಾಡಿತು. ಉಲ್ಕಾಪಾತಗಳುಂಟಾದವು, ಭೂಮಿ ಕಂಪಿಸಿದವು, ಎಲ್ಲ ಲೋಕಗಳಲ್ಲೂ ಪ್ರಳಯ ಉಂಟಾಯಿತು. ಪಶು ಪಕ್ಷಿ ಪ್ರಾಣಿಗಳು ಅಸುನೀಗುತ್ತಿದ್ದವು. ದೇವತೆಗಳು ಋಷಿಗಳು ಹೀಗಾಗುತ್ತಿರುವುದರ ಅರ್ಥ ತಿಳಿದುಕೊಂಡರು. ದೇವತೆಗಳು ಋಷಿಗಳು ವೈಕುಂಠಕ್ಕೆ ತೆರಳಿ ಶ್ರೀಮನ್ನಾರಾಯಣನಿಗೆ ನಡೆಯುತ್ತಿರುವುದನ್ನು ವಿವರಿಸಿದರು. ಬ್ರಹ್ಮಾಂಡವನ್ನು ಕಾಪಾಡು ಕಾಪಾಡು ಎಂದು ಎಲ್ಲರೂ ಶ್ರೀಮನ್ನಾರಾಯಣನಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿದರು. ಆದರೆ ಈ ಕಾರ್ಯವನ್ನು ನಾನು ಮಾಡಲಾರೆ. ನನ್ನಂಶವಾದ ನಾರಸಿಂಹನ ಕೋಪವನ್ನು ಶಿವನೇ ನೀಗಿಸಬಲ್ಲನು. ಇದು ಅವನೊಬ್ಬನಿಗೆ ಮಾತ್ರ ಸಾಧ್ಯ ಎಂದು ಹೇಳಿದಾಗ ಪುನಃ ದೇವಾನುದೇವತೆಗಳು ಋಷಿಮುನಿಗಳು ಕೈಲಾಸದತ್ತ ನಡೆದು ಶಿವನ ದರ್ಶನ ಪಡೆದು, ಹೇ ಕೈಲಾಸನಾಥ, ಈಗ ಬಂದಿರುವ ಆಪತ್ತನ್ನು ನೀಗಿಸು, ನಾರಸಿಂಹನ ಕೋಪವನ್ನು ಉಪಶಮನ ಮಾಡಿ ಬ್ರಹ್ಮಾಂಡವನ್ನು ಉಳಿಸು ಎಂಬುದಾಗಿ ಶಿವನನ್ನು ಪ್ರಾರ್ಥಿಸಿದರು. ಶಿವನು ನಡೆದುದನ್ನು ತಿಳಿದವನಾಗಿ ನಾರಸಿಂಹನ ಕೋಪದ ಜ್ವಾಲೆಗಳಿಂದ ಉಂಟಾಗುತ್ತಿರುವ ಭೀಕರತೆಯನ್ನು ತಿಳಿದವನಾಗಿ ಶಿವನು ದೇವತೆಗಳಿಗೆ, ಅಂಜಬೇಡಿ, ಎಲ್ಲವೂ ಸರಿ ಹೋಗುತ್ತದೆ ಎಂದು ದೇವತೆಗಳನ್ನು ಸಂತೈಸಿದನು ಮತ್ತು ತಾವುಗಳು ತಮ್ಮ ಸ್ಥಳಗಳಿಗೆ ಹಿಂತಿರುಗಿ ನೆಮ್ಮದಿಯಿಂದಿರಿ ಎಂದು ತಿಳಿಸಿದನು. ಕ್ಷಣಾರ್ಧದಲ್ಲಿ ಶಿವನು ವಿಚಿತ್ರವಾದ ಶರಭ ರೂಪವನ್ನು ಧರಿಸಿದನು. ನಾರಸಿಂಹನಿದ್ದಲ್ಲಿಗೆ ಪ್ರತ್ಯಕ್ಷನಾದನು. ಶರಭನಿಗೆ ನಿತ್ಯಕಾಳಿ ಅಂದರೆ ಶೂಲಿನಿ ದುರ್ಗಾ, ಪ್ರತ್ಯಂಗಿರ ಅಂದರೆ ಭದ್ರಕಾಳಿಯರು ಎರಡು ರೆಕ್ಕೆಗಳಾದರು. ಶರಭನು ಕಾಲಿನಿಂದ ನರಸಿಂಹನನ್ನು ತುಳಿದು ತನ್ನ ಕಾಲಡಿಗೆ ಸೇರಿಸಿದನು. ಆಗಲೂ ಅವನ ಕೋಪ ಶಾಂತವಾಗಲಿಲ್ಲ.
ನಂತರ ಭದ್ರಕಾಳಿಯು ಶರಭನ ಕಾಲಿನಲ್ಲಿ ಸೇರಿ ನಾರಸಿಂಹನ ಕೋಪವನ್ನೆಲ್ಲ ಒಂದೇ ಬಾರಿಗೆ ನುಂಗಿ ಹಾಕಿದಳು. ಕ್ರಮೇಣ ನಾರಸಿಂಹನ ಕೋಪ ತಣ್ಣಗಾಯಿತು. ನಾರಸಿಂಹನು ಶಾಂತನಾದನು. ಹೀಗೆ ನಾರಾಯಣನ ದಶಾವತಾರಗಳಲ್ಲಿ ಒಂದಾದ ನಾರಸಿಂಹನ ಅವತಾರವಾಯಿತು. ಇತ್ತ ಶರಭನು ತನ್ನ ರೂಪವನ್ನು ವಿರಮಿಸಿ ಕೈಲಾಸನಾಥನಾದ ಶಿವನ ರೂಪವನ್ನು ಧರಿಸಿ ನಾರಸಿಂಹನಿಗೆ ಶಿವನು ತನ್ನ ದರ್ಶನ ನೀಡಿದನು. ನಂತರದಲ್ಲಿ ಬ್ರಹ್ಮಾಂಡವೆಲ್ಲ ಸಹಜ ಸ್ಥಿತಿಗೆ ತಲುಪಿದವು. ದೇವಾನುದೇವತೆಗಳು ಶಿವನನ್ನು, ಶರಭ ರೂಪನನ್ನು ಸ್ತುತಿಸಿ ಕೊಂಡಾಡಿ ಶಿವನ ಆಶೀರ್ವಾದ ಪಡೆದರು. ನಾರಸಿಂಹನನ್ನು ಭದ್ರಕಾಳಿಯು ಮೆಟ್ಟಿ ಹಿಡಿದು ಅವನ ಕೋಪವನ್ನು ನುಂಗಿದ್ದರಿಂದ ಭದ್ರಕಾಳಿಯು ಬಹುವಾಗಿ ತಾಮಸಿ ಪ್ರವೃತ್ತಿಯವಳಾದಳು. ಶಿವನಲ್ಲಿ ಆಕೆ ಪ್ರಾರ್ಥಿಸಿದಳು, ನನ್ನ ಮುಂದಿನ ಕಾರ್ಯವೇನು ಎಂದು ಕೇಳಿದಳು. ಅದಕ್ಕೆ ಶಿವನು, ನೀನು ಇನ್ನು ಮುಂದೆ ಅಥರ್ವಣ ಭದ್ರಕಾಳಿ ಎಂಬುದಾಗಿ ಪ್ರಸಿದ್ಧಿ ಪಡೆಯುತ್ತೀಯೇ. ಭೂಲೋಕದಲ್ಲಿ ನಡೆಯುವ ಅಧರ್ಮಗಳನ್ನು ನಿನ್ನ ಶಕ್ತಿಯಿಂದ ದಮನ ಮಾಡು. ಬಾಣಕ್ಕೆ ಮರುಬಾಣದಂತೆ ನೀನು ಪ್ರತ್ಯಂಗಿರಿಯಾಗು. ದುಷ್ಟರ ಕೃತ್ಯಗಳಿಗೆ ಮರು ಅಸ್ತ್ರ ಬಿಡುತ್ತಾ ಪ್ರತ್ಯಂಗಿರ ಎಂಬ ಹೆಸರಿನಿಂದ ಲೋಕದಲ್ಲಿ ಪ್ರಸಿದ್ಧಿಯಾಗುವೆ. ಹೀಗೆ ಪ್ರತ್ಯಂಗಿರೆಯ ಉತ್ಪತ್ತಿಯು ಧರ್ಮವನ್ನು ಉಳಿಸುವ ಸಲುವಾಗಿ ಆಗಿದೆ. ಯಾರಾದರೂ ಸರಿ, ದೇವತೆಗಳಾಗಲಿ, ರಾಕ್ಷಸರಾಗಲಿ, ಮಾನವರಾಗಲಿ, ಯಾರಾದರೂ ಸರಿ ಅಧರ್ಮ ಮಾರ್ಗವನ್ನು ಅನುಸರಿಸಿದರೆ ಶ್ರೀ ಪ್ರತ್ಯಂಗಿರಾ ದೇವಿಯು ಕ್ಷಣಾರ್ಧದಲ್ಲಿ ಅವರನ್ನು ಸದೆಬಡಿಯುತ್ತಾಳೆ. ಅವಳೇ ಕಾಳಿ, ಭದ್ರಕಾಳಿ, ದಕ್ಷಿಣ ಕಾಳಿ. ಹೀಗೆ ಮಹಾವತಾರಗಳ ರೂಪವಾಗಿ ಕಲಿಯುಗದಲ್ಲಿ ಧರ್ಮಜರನ್ನು ರಕ್ಷಿಸುತ್ತಾಳೆ. ಶ್ರೀ ಪ್ರತ್ಯಂಗಿರಿಗೆ ಜಯವಾಗಲಿ. ಓಂ ತತ್ಸತ್.